ಸಂಸ್ಕಾರ ಏನಾದರೂ ನೀವು ತೆಗೆದುಕೊಳ್ಬೇಕಾಗಿತ್ತಂದ್ರೆ ನಿಮ್ಗೆ ಒಂದೇ ಒಂದು ಉಪಾಯದ ಲಾಸ್ಟ್ ಏನಪ್ಪಾ ಅಂದ್ರೆ ನೀವೆಲ್ಲರೂ ಕರಾಟೆಯನ್ನು ಕಲಿಬೇಕು. ನೀವು ಕರಾಟೆ ಕಲ್ತ್ರಂದ್ರೆ ಎಂಟತ್ತು ಮಂದಿಗೆ ಯಾಕೋ ಹತ್ತೆರಡು ಮಂದಿಗೆ ಫೇಸ್ ಮಾಡ್ಬೋದು. ಫೇಸ್ ಮಾಡಿದಾಗ ಗೊತ್ತಾಗ್ಬಿಡುತ್ತೆ ಇನ್ನೊಂದ್ಸಲ, ಓ ಈ ಊರ್ ಹೆಣ್ಮಕ್ಳು ತಂಟ್ಯಾಕ್ ಹೋದ್ರೆ ಅವ್ರು ಏನ್ ಮಾಡಿಬಿಡ್ತಾರೆ, ಏನ್ ಮಾಡ್ತಾರೆ, ನಮಗೆ ಏನಪ್ಪಾ ಅಂದ್ರೆ ಮೊಸಡಿಗಳೇನಪ್ಪ ಅಂದ್ರೆ ಹೊಡೆದು ಕಳಿಸ್ತಾ ಇದ್ದಾರೆ. ಅದಕ್ಕೆ ಇವ್ರ ತಂಟ್ಯಾಕ್ ಹೋಗೋದು ಬೇಡ. ಈ ಶಾಲೆಯಲ್ಲಿ ಏನಪ್ಪಾ ಅಂದ್ರೆ ಎಲ್ಲಾ ವಿದ್ಯಾರ್ಥಿಗಳಿಗೆ ಕರಾಟೆ ಬರ್ತದ ಅಂತಕ್ಕಂಥ ಭಾವನೆ ಏನಪ್ಪಾ ಅಂದ್ರೆ ಕೆಲವೊಂದು ಕಾಮುಕರ ಮೇಲೆ ಏನಾದರೂ ಗೊತ್ತಾಯ್ತಂದ್ರೆ ಅವಾಗ ಏನಾಗುತ್ತಪ್ಪ ಅಂದ್ರೆ ನಿಮ್ಮ ಸಮೀಪೆ ಸುಳಿಯಲ್ಲ, ಈ ಊರಂತೂ ಬೇಡ. ಯಾಕಂದ್ರೆ ಅದಕ್ಕಾಗಿ ಪ್ರತಿ ವರ್ಷ ಸರ್ಕಾರ ಏನ್ ಮಾಡ್ತಾ ಇದಪ್ಪ ಅಂದ್ರೆ ಹೆಣ್ಣು ಮಕ್ಕಳ ಒಂದು ಸೆಕ್ಯೂರಿಟಿಗಾಗಿ ಈ ತೊಟ್ಟಿಲ ತೂಗುವ ಕೈಗಳು ಇಡೀ ಪ್ರಪಂಚವನ್ನೇ ಆಳ್ಬೋದು. ಅದರಲ್ಲಿ ಭಾರತ ದೇಶದಲ್ಲಿ ಏನಪ್ಪಾ ಅಂದ್ರೆ ಹೆಣ್ಣು ಮಕ್ಕಳಿಗೆ ಏನಪ್ಪಾ ಅಂದ್ರೆ ಪೂಜನೀಯ ಭಾವನೆಯಿಂದ ಕಾಣ್ತಕ್ಕಂಥ ನಮ್ಮ ದೇಶ. ನೀವು ಯಾವ ರಾಷ್ಟ್ರಕ್ಕಾರ ಹೋಗಿ ತಿರುಗಾಡಿ ಬರ್ರಿ, ನೀವು ಎಲ್ಲ ಕಡೆ ಓದಿ ಬರ್ರಿ, ಬಟ್ ಭಾರತ ದೇಶದಲ್ಲಿ ಅದರಲ್ಲಿ ನಾವು ಕರ್ನಾಟಕದಲ್ಲಿ ಹುಟ್ಟಿದ್ದೇವೆ ಅಂತಕ್ಕಂಥದ್ದು ನಮಗೊಂದು ಹೆಮ್ಮೆಯ ವಿಷಯ ಅನ್ಸುತ್ತೆ. ಯಾವಾಗ ನೀವು ದೇಶವನ್ನು ಎಲ್ಲ ಸುತ್ತಿ ನೋಡಿ ಬಂದಾಗ, ಓ ಭಾರತ ದೇಶನೇ ನಮಗೆ ಅತ್ಯುತ್ತಮವಾಗಿರ್ತಕ್ಕಂಥದ್ದು, ಸೇಫ್ಟಿ ಆಗಿರ್ತಕ್ಕಂಥದ್ದು. ಕೆಲವೊಂದು ರಾಷ್ಟ್ರಗಳಲ್ಲಿ ಯಾವುದೇ ರೀತಿ ನಿರ್ಬಂಧ ಇರ್ತದೆ, ಸ್ವಾತಂತ್ರ್ಯನೇ ಇಲ್ಲ. ಆದ್ರೆ ಭಾರತ ದೇಶದಲ್ಲಿ ನಿಮ್ಮೆಲ್ಲರಿಗೂ ಸ್ವಾತಂತ್ರ್ಯ ಇದೆ. ಆ ಸ್ವಾತಂತ್ರ್ಯ ಇನ್ನೂ ಸ್ವಲ್ಪ ಹೆಚ್ಚಿನ ರೀತಿಯಲ್ಲಿ ನೀವು ಅದನ್ನು ಬಳಕೆ ಮಾಡ್ಬೇಕಾಗಿತ್ತಂದ್ರೆ ನೀವೆಲ್ಲರೂ ಏನ್ ಮಾಡ್ಬೇಕು, ಕರಾಟೆ ಏನಪ್ಪ ಅಂದ್ರೆ ಕಲಿತು ಕೆಲವೊಂದು ಜನರಿಗೆ.